ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವತ್ತು ನಾನು ಪ್ರಮುಖ ಪುಸ್ತಕಗಳು ಮತ್ತು ಬರಹಗಾರರ ಬಗ್ಗೆ ಕ್ಲಾಸ್ ತಗೋತಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಪೂರ್ತಿ ವಿಡಿಯೋ ನೋಡಿ, ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಇದು. ಸೊ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿರೋ ಪ್ರಶ್ನೆಗಳನ್ನು ಕೂಡ ಇದರಲ್ಲಿ ಕವರ್ ಮಾಡಿದ್ದೀನಿ. ಸೊ ಇವತ್ತು ನಾನು ಪಾಯಿಂಟ್ ವೈಸ್ ತೊಗೊಂಡಿದ್ದೀನಿ. ಸೊ ಯಾಕಂದರೆ ನಿಮಗೆ ಈಸಿ ಆಗಲಿ ಅಂತ ಹೇಳಿ. ಸೊ ಎಷ್ಟಿದೆಯೋ ಅಷ್ಟು ಅಷ್ಟು ಪುಸ್ತಕಗಳನ್ನು ಬರೆದವ್ರ ಬಗ್ಗೆ ನಾನು ಕವರ್ ಮಾಡಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. Hind Swaraj, My Experiment with Truth, India of My Dreams, My Early Life, My God ಪುಸ್ತಕ ಬರೆದವರು. ಸೊ ಇದಕ್ಕೆ ಸರಿಯಾದ ಉತ್ತರ Mahatma Gandhiji. Next point, Discovery of India, Glimpse of World History. So ಈ ಪುಸ್ತಕಗಳನ್ನು ಬರೆದವರು Jawaharlal Nehru. Next point, The Home and the World. So ಇದು ಇವರ ಆತ್ಮಚರಿತ್ರೆ ಆಗಿದೆ. ಗೀತಾಂಜಲಿ. ಸೊ ಪುಸ್ತಕ ಈ ಪುಸ್ತಕಗಳನ್ನು ಬರೆದವರು ರವೀಂದ್ರನಾಥ್ ಟ್ಯಾಗೋರ್. ನೆಕ್ಸ್ಟ್ ನೀಲದರ್ಪಣ ಪುಸ್ತಕ ಬರೆದವರು ದೀನಬಂಧು ಮಿತ್ರ. ನೆಕ್ಸ್ಟ್ ಪಾಯಿಂಟ್, ಸತ್ಯಾರ್ಥ ಪ್ರಕಾಶ್ ಪುಸ್ತಕ ಬರೆದವರು Swami Dayanand Saraswati. Next point, Problem of the East ಪುಸ್ತಕ ಬರೆದವರು Lord Curzon. Next point, To All Favour of Freedom ಮತ್ತು ವೈ ಸೋಷಿಯಲಿಸಮ್ ಪುಸ್ತಕ ಬರೆದವರು J P Narayan. Next point, The Indian Struggle ಪುಸ್ತಕ ಬರೆದವರು Subhash Chandra Bose. Next point, Poverty ಮತ್ತು Un British Rule in India ಪುಸ್ತಕ ಬರೆದವರು Dadabhai Naoroji. Next point, India Divided ಪುಸ್ತಕ ಬರೆದವರು Rajendra Prasad. Next point, The Indian War of Independence ಪುಸ್ತಕ ಬರೆದವರು V D Savarkar. Next point, Ananda Math, Sitaram, Devi Chaudhurani ಪುಸ್ತಕ ಬರೆದವರು Bankim Chandra Chatterjee. Next point, Gift of Monotheist, Preachers of Jesus ಪುಸ್ತಕ ಬರೆದವರು Raja Ram Mohan Roy. Next point, The Economic History of India ಪುಸ್ತಕ ಬರೆದವರು R C Datta. Next point, My Indian Years ಪುಸ್ತಕ ಬರೆದವರು Lord Hardinge. Next point, Spirit of Islam ಪುಸ್ತಕ ಬರೆದವರು Syed Amir Ali. Next point, The White Tiger Next Between the Oceans ಪುಸ್ತಕ ಬರೆದವರು ಅರವಿಂದ್ ಅಡಿಗ. Next point, The Inheritance of Loss ಪುಸ್ತಕ ಬರೆದವರು ಕಿರಣ್ ದೇಸಾಯಿ. Next point, midnight Midnight Children ಮತ್ತು ಸಾಟಾನಿಕ್ ವರ್ಸಸ್ ಪುಸ್ತಕ ಬರೆದವರು ಸಲ್ಮಾನ್ ರಶ್ದಿ. ಸೊ ಸ್ನೇಹಿತರೆ, ಇಂಗ್ಲೀಷ್ನಲ್ಲಿನೂ ಕೊಡ್ಬೋದು. ಸೊ ನಾ ಕನ್ನಡದಲ್ಲಿ ತೊಗೊಂಡೆ. ಸೊ ತುಂಬ ಸರಿ ಕನ್ನಡದಲ್ಲಿ ಕೇಳಿದ್ದಾರೆ. ಸೊ ಕೆಲವೊಬ್ಬರು ಕನ್ಫ್ಯೂಷನ್ ಮಾಡ್ಕೋತ ಮಾಡ್ಕೋತಾರೆ. ಸೊ ಇಂಗ್ಲೀಷಲ್ಲಿ ಕೊಡಲಿ, ಸೊ ಕನ್ನಡದಲ್ಲಿ ಕೊಡಲಿ, ಸೊ ನೀವು ನೆನ್ಪಿಟ್ಕೊಳ್ಳಿ ಸರಿಯಾಗಿ, ಯಾರೂ ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ತಪ್ಪಾದಲ್ಲಿ ದಯವಿಟ್ಟು ಕ್ಷಮಿಸಿ. Next point, The God of Small Things ಪುಸ್ತಕ ಬರೆದವರು Arundhati Roy. Next point, The Idea of Justice Development of Freedom ಪುಸ್ತಕ ಬರೆದವರು Amartya Sen. Next point, My Country My Life ಪುಸ್ತಕ ಬರೆದವರು ಎಲ್ ಕೆ ಅಡ್ವಾಣಿ, ಅಂದರೆ Lal Krishna Advani. Next point, The Turbulent Years ಪುಸ್ತಕ ಬರೆದವರು ಪ್ರಣಬ್ ಮುಖರ್ಜಿ. ನೆಕ್ಸ್ಟ್ ಪಾಯಿಂಟ್, ಮಾತೋಶ್ರೀ ಪುಸ್ತಕ ಬರೆದವರು ಸುಮಿತ್ರಾ ಮಹಾಜನ್. ನಿಮಗೆ ಪಿ ಡಿ ಎಫ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಮ್ಮಲ್ಲಿ ಎಲ್ಲ ರೀತಿಯ ಪಿ ಡಿ ಎಫ್ಗಳು ಕೂಡ ಲಭ್ಯವಿದೆ. So topic wise P D F, previous year question paper, current affairs, so ಎಲ್ಲ ರೀತಿಯ ಪಿ ಡಿ ಎಫ್ಗಳು ಕೂಡ ದೊರೆಯುತ್ತೆ. ಸೊ ನಮಗೆ ಪಿ ಡಿ ಎಫ್ ಬೇಕಾದಲ್ಲಿ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನೀವು ಪಿ ಡಿ ಎಫ್ಗಳನ್ನು ಪಡ್ಕೋಬಹುದು. Next point, Planned Economy for India, Memories of My Working Life ಪುಸ್ತಕಗಳನ್ನು ಬರೆದವರು Sir M Visvesvaraya. Next point, The Life Divine ಮತ್ತು ಸಾವಿತ್ರಿ ಪುಸ್ತಕಗಳನ್ನು ಬರೆದವರು ಅರವಿಂದ್ ಘೋಷ್. ನೆಕ್ಸ್ಟ್ ಪಾಯಿಂಟ್, ಮರಾಠಿ ಮತ್ತು ಕೇಸರಿ ಪುಸ್ತಕಗಳನ್ನು ಬರೆದವರು Bal Gangadhar Tilak. Next point, Unhappy India ಮತ್ತು ಪಂಜಾಬಿ ಪತ್ರಿಕೆ ಪುಸ್ತಕಗಳನ್ನು ಬರೆದವರು Lala Lajpat Rai. Next point, Das Kapital ಪುಸ್ತಕ ಬರೆದವರು Karl Marx. Next point, Mein Kampf ಪುಸ್ತಕ ಬರೆದವರು ಅಡಾಲ್ಫ್ ಹಿಟ್ಲರ್. ಸೊ ಇದು ಇವರ ಆತ್ಮಚರಿತ್ರೆ ಆಗಿದೆ. Next point, The Long Walk to Freedom ಪುಸ್ತಕ ಬರೆದವರು Nelson Mandela. Next point, As Against Odds ಪುಸ್ತಕ ಬರೆದವರು Sania Mirza. Next point, A Century Is Not Enough ಪುಸ್ತಕ ಬರೆದವರು Sourav Ganguly. Next point, The Greatest ಪುಸ್ತಕ ಬರೆದವರು Muhammad Ali. Next point, Is Sport as History ಪುಸ್ತಕ ಬರೆದವರು Abhinav Bindra. Next point, Faster Than Lightning ಪುಸ್ತಕ ಬರೆದವರು Usain Bolt. Next point, No Spin ಪುಸ್ತಕ ಬರೆದವರು Shane Warne. Next point, Mind Master ಪುಸ್ತಕ ಬರೆದವರು ವಿಶ್ವನಾಥ್ ಆನಂದ್. ನೆಕ್ಸ್ಟ್ ಪಾಯಿಂಟ್, ಕೋಚ್ ಪುಸ್ತಕ ಬರೆದವರು Darren Lehmann. Next point, Rafa My Story ಪುಸ್ತಕ ಬರೆದವರು Rafael Nadal. Next point, In a Free State ಮತ್ತು ಆ್ಯನ್ ಏರಿಯಾ ಆಫ್ ಡಾರ್ಕ್ನೆಸ್ ಹಾಗೂ ಹಾಫ್ ಆಫ್ ಎ ಲೈಫ್ ಪುಸ್ತಕ ಬರೆದವರು V S Naipaul. Next point, A Bend in the River, The Indian Trilogy, A House for the Mister Biswas ಪುಸ್ತಕಗಳನ್ನು ಬರೆದವರು V S Naipaul. Next point, An Equal Music and Two Lives ಪುಸ್ತಕ ಬರೆದವರು Vikram Seth. Next point, The Namesake, Hell Heaven, Interpreter of Melodies, Unaccustomed Earth ಪುಸ್ತಕಗಳನ್ನು ಬರೆದವರು Jhumpa Lahiri. Next point, Guide ಪುಸ್ತಕ ಬರೆದವರು R K Narayan. Next point, My Experiment with Truth, Hind Swaraj ಪುಸ್ತಕಗಳನ್ನು ಬರೆದವರು ಮಹಾತ್ಮ ಗಾಂಧೀಜಿ. ಸೊ ಈ ಪಾಯಿಂಟ್ ರಿಪೀಟ್ ಆಗಿದೆ ಅನಿಸುತ್ತೆ. Next point, The Ministry of Utmost Happiness, The Cheque Book, Azadi ಪುಸ್ತಕಗಳನ್ನು ಬರೆದವರು Arundhati Roy. Next point, Emblems of Transformation ಪುಸ್ತಕ ಬರೆದವರು Kiran Desai. Next point, The Blue Umbrella, The Room on the Roof, Angry River ಪುಸ್ತಕಗಳನ್ನು ಬರೆದವರು Ruskin Bond. Next point, The Golden Years, The Girl on the Train ಪುಸ್ತಕಗಳನ್ನು ಬರೆದವರು Ruskin Bond. Next point, The Paradoxical Prime Minister, Inglorious Empire ಪುಸ್ತಕಗಳನ್ನು ಬರೆದವರು Shashi Tharoor. Next point, Ambedkar a Life, Why I Am Hindu, Nehru a Biography ಪುಸ್ತಕಗಳನ್ನು ಬರೆದವರು Shashi Tharoor. Next point, India After Gandhi, Gandhi Before India, The Commonwealth of Cricket, Makers of Modern India ಪುಸ್ತಕಗಳನ್ನು ಬರೆದವರು Ramachandra Guha. Next point, The Untouchable, Coolie, Two Lives and a Bad, The Village Baba ಪುಸ್ತಕಗಳನ್ನು ಬರೆದವರು Mulk Raj Anand. Next point, Golden Threshold, The Broken Wing, Songs of Life, Death and Spring, The Birds of Time, The Father of Dawn, The Sceptred Flute, Song of India ಪುಸ್ತಕಗಳನ್ನು ಬರೆದವರು ಸರೋಜಿನಿ ನಾಯ್ಡು.
Next point Gubbare Khatir ಪುಸ್ತಕ ಬರೆದವರು Maulana Abul Kalam Azad. Next point Poverty and un British Rule in India ಪುಸ್ತಕ ಬರೆದವರು ದಾದಾಬಾಯಿ ನವರೋಜಿ. ನೆಕ್ಸ್ಟ್ ಪಾಯಿಂಟ್ ಗೀತಾ ರಹಸ್ಯ The Arctic Home in the Vedas ಪುಸ್ತಕ ಬರೆದವರು Bal Gangadhar Tilak. Next point The Indian War of Independence of eighteen fifty seven ಪುಸ್ತಕ ಬರೆದವರು V D Savarkar. Next point The Insider ಪುಸ್ತಕ ಬರೆದವರು P V Narasimha Rao. Next point Wings of Fire, You Are Unique, India two thousand twenty, Indomitable Spirit, Turning Points, A Journey Challenge, Target Three Billion, My Journey Transforming Dream into Action ಪುಸ್ತಕಗಳನ್ನು ಬರೆದವರು A P J Abdul Kalam. Next point My Presidential Year ಪುಸ್ತಕ ಬರೆದವರು R Venkataramani. Next point My Own Boss Well ಈ ಪುಸ್ತಕ ಬರೆದವರು Hidayatullah. Next point Prison Diary ಪುಸ್ತಕ ಬರೆದವರು Jayaprakash Narayan. Next point Without Fear and Favour ಪುಸ್ತಕ ಬರೆದವರು Neelam Sanjiva Reddy. Next point Midnight Diaries ಪುಸ್ತಕ ಬರೆದವರು Boris Yeltsin. Next point The Audacity of Hope Dreams from My Father ಪುಸ್ತಕ ಬರೆದವರು Barack Obama. Next point Indian Philosophy Hindu View Life ಪುಸ್ತಕ ಬರೆದವರು doctor S Radhakrishnan. Next point A View from the Outside ಪುಸ್ತಕ ಬರೆದವರು P Chidambaram. Next point Back to Work ಪುಸ್ತಕ ಬರೆದವರು Bill Shilton. Next point Hard Choices ಪುಸ್ತಕ ಬರೆದವರು Hillary Clinton. Next point Long Walk to Freedom ಪುಸ್ತಕ ಬರೆದವರು ನೆಲ್ಸನ್ ಮಂಡೇಲಾ. ಸ್ನೇಹಿತರೆ, ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಹಾಗೆ ವಿಡಿಯೋ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Next point Saga of Struggle and Sacrifice, Challenges Before the Nations, The Dramatic Decade, The Day of Indira Gandhi ಪುಸ್ತಕಗಳನ್ನು ಬರೆದವರು Pranab Mukherjee. Next point Changing India ಪುಸ್ತಕ ಬರೆದವರು doctor Manmohan Singh. Next point Exam Warriors ಪುಸ್ತಕ ಬರೆದವರು Narendra Modi. Next point My Unforgettable Memories ಪುಸ್ತಕ ಬರೆದವರು Mamata Banerjee. Next point Citizens and Society ಪುಸ್ತಕ ಬರೆದವರು Hamid Ansari. Next point Citizen Delhi My Life My Time ಪುಸ್ತಕ ಬರೆದವರು Sheila Dikshit. Next point India Unmade ಪುಸ್ತಕ ಬರೆದವರು Yashwant Sinha. Next point I Too Had a Love Story ಪುಸ್ತಕ ಬರೆದವರು Ravindra Simha. Next point Wide Angle ಪುಸ್ತಕ ಬರೆದವರು Anil Kumble. Next point Untouchable Boy ಪುಸ್ತಕ ಬರೆದವರು Mulk Raj Anand. Next point Nation Calling ಪುಸ್ತಕ ಬರೆದವರು Sonal Goyal. Next point, Why Bharat Matters ಪುಸ್ತಕ ಬರೆದವರು S Jaishankar. Next point, Twelfth Fail ಪುಸ್ತಕ ಬರೆದವರು Anurag Pathak. Next point, Babri Masjid Ram Mandir Dilemma ಪುಸ್ತಕ ಬರೆದವರು Madhav Godbole. Next point, Salt and Pepper ಪುಸ್ತಕ ಬರೆದವರು Sukrita Pal Kumar. Next point, Pranab My Father a Daughter Remember ಪುಸ್ತಕ ಬರೆದವರು ಶರ್ಮಿಷ್ಠ ಮುಖರ್ಜಿ. ನೆಕ್ಸ್ಟ್ ಪಾಯಿಂಟ್, ನಿಲವು ಕುಡಿ ಸಿಂಹಗಳ ಪುಸ್ತಕ ಬರೆದವರು ಎಸ್ ಸೋಮನಾಥ್, ಸೊ ಮಲಯ ಮಲಯಾಳಂ ಭಾಷೆಯಲ್ಲಿ ಬರೆದಿದ್ದಾರೆ. Next point, A P J Abdul Kalam Memories Never Die ಪುಸ್ತಕ ಬರೆದವರು ಸಾಜಿಮಾ Durekai, Y S Rajan. Next point, Ek Samundar Mere Andar ಪುಸ್ತಕ ಬರೆದವರು Sanjeev Kumar Joshi. Next point, Brave Heart of Assam Lachit Barphukan ಪುಸ್ತಕ ಬರೆದವರು Arun Kumar Datta. Next point, Do Different the You Told Dhoni ಪುಸ್ತಕ ಬರೆದವರು Amit Sinha, Jay Bhattacharya. Next point, Artificial Intelligence and National Security ಪುಸ್ತಕ ಬರೆದವರು ಅನಿಲ್ ಚೌಹಾನ್. ನೆಕ್ಸ್ಟ್ ಪಾಯಿಂಟ್, ರಾಮ್ ಮಂದಿರ್ ರಾಷ್ಟ್ರ ಮಂದಿರ್ ಏಕ್ ಸಾಜಿ ವಿರಾಸತ್ ಪುಸ್ತಕ ಬರೆದವರು Arif Mohammad Khan. Next point, Modi Energing a Green Future ಪುಸ್ತಕ ಬರೆದವರು Bhupendra Yadav. Next point, Inspiration for Graphic Design for India ಪುಸ್ತಕ ಬರೆದವರು Jaya Jaitley. Next point, Welcome to Paradise ಪುಸ್ತಕ ಬರೆದವರು ಟ್ವಿಂಕಲ್ ಖನ್ನಾ. ನೆಕ್ಸ್ಟ್ ಪಾಯಿಂಟ್, ಸಂಸ್ಕೃತಿ ಆಯಾಮ ಪುಸ್ತಕ ಬರೆದವರು Manoj Mishra. Next point, Four Star of Destiny ಪುಸ್ತಕ ಬರೆದವರು M M Naravane. Next point, Twenty Years of G Twenty ಪುಸ್ತಕ ಬರೆದವರು ರಜತ್ ಕತಾರಿಯಾ ಮತ್ತು ಪ್ರತೀಕ್ ಕುಕ್ರೇಜು. ನೆಕ್ಸ್ಟ್ ಪಾಯಿಂಟ್, ಟೈಮ್ ಶೆಲ್ಟರ್ ಪುಸ್ತಕ ಬರೆದವರು ಜಾರ್ಜಿ ಗೋಸ್ಟೋಡಿನೋವಾ. ಸ್ನೇಹಿತರೆ, ಯಾವುದಾದ್ರೂ ಪಾಯಿಂಟ್ ಮಿಸ್ ಆಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.